ವಾಪಸ್ ಬರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಬರೀ ಐವತ್ತೈದು ಸಾವಿರ ಕೋಟಿ. ನಾವು ನೂರು ರೂಪಾಯಿ ತೆರಿಗೆ ಕೊಟ್ರೆ ನಮಗೆ ಬರ್ತಕ್ಕಂಥದ್ದು ವಾಪಸ್ಸು ಹದಿಮೂರು ರೂಪಾಯಿ ಮಾತ್ರ, ಹದಿಮೂರು ರೂಪಾಯಿ ಮಾತ್ರ. ಇದನ್ನ ನಿಮ್ಮ ಇವ್ರು ಯಾರಾದ್ರೂ ಕೂಡ, ಯಾರು ಇಲ್ಲಿ sitting M P Yadav Jadhav Umesh Jadhav Umesh Jadhav ಏನ್ರಿ ನೂರು ರೂಪಾಯಿ ಕೊಟ್ರೆ ನಾವು ತೆರಿಗೆ ನಾವು ಮೂರು ರೂಪಾಯಿ ಕೊಡ್ತಾ ಇದ್ದೀರಿ ಅಂತ ಯಾವತ್ತಾರು ಪ್ರಶ್ನೆ ಮಾಡಿದಾರ? ಪ್ರಶ್ನೆ ಮಾಡಿದಾರೇನ್ರಿ? ಯಾವತ್ತಾರು ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಬಾಯಿ ಬಿಟ್ಟಿದಾರ? ಅದೇ ಮಾನ್ಯ ಖರ್ಗೆಯವರು ಇಲ್ಲಿಂದ ಲೋಕಸಭಾ ಸದಸ್ಯರಾಗಿದ್ರೆ ನಿಮ್ ಪರವಾಗಿ ಮಾತಾಡ್ತಾ ಇದ್ರೋ ಇಲ್ಲ? ನಿಮ್ ಪರವಾಗಿ ಮಾತಾಡ್ತಾ ಇದ್ರೋ ಇಲ್ಲ? ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸೋಲಿಸಿ ನೀವು ಮಾಡಿದಂತ ತಪ್ಪಿನಿಂದ ತಪ್ಪಿನಿಂದ ಕರ್ನಾಟಕಕ್ಕೆ ಅನ್ಯಾಯ ಆಯಿತು. ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಏನಾಗ್ಲಿಲ್ಲ, ಈ ರಾಜ್ಯಕ್ಕೆ ಅನ್ಯಾಯ ಆಯಿತು, ನಿಮಗೆ ಅನ್ಯಾಯ ಆಯಿತು, ನಿಮಗೆ ಅನ್ಯಾಯ ಆಯ್ತು. ಮಲ್ಲಿಕಾರ್ಜುನ ಖರ್ಗೆ ಅವರು ಇಲ್ಲದೆ ಹೋಗಿದ್ರೆ ತ್ರೀ ಸೆವೆಂಟಿ ಒನ್ ಜೆ ಸಂವಿಧಾನಕ್ಕೆ ತಿದ್ದುಪಡಿ ಆಯ್ತಿತ್ತ? ಆಗ್ತಿತ್ತ? ಹೇಳಿ ನೋಡೋಣ ನೀವು. ಈ ಭಾಗದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ನಾಯಕತ್ವ ಇಲ್ಲದೆ ಹೋಗಿದ್ರೆ, ಅವರ ಹೋರಾಟ ಇಲ್ಲದೆ ಹೋಗಿದ್ರೆ, ಮನಮೋಹನ್ ಸಿಂಗ್ ರವರಿಗೆ ಮನವೊಲಿಸಿ, ಸೋನಿಯಾ ಗಾಂಧಿ ಅವರಿಗೆ ಮನವೊಲಿಸಿ ಮಲ್ಲಿಕಾರ್ಜುನ ಖರ್ಗೆ ಅವರು, ಧರ್ಮ್ ಸಿಂಗ್ ಅವರು ಇವರಿಬ್ರು ಕೂಡ ಹೋರಾಟ ಮಾಡದೆ ಹೋಗಿದ್ರೆ ತ್ರೀ ಸೆವೆಂಟಿ ಒನ್ ಜೆ ಸಂವಿಧಾನಕ್ಕೆ ತಿದ್ದುಪಡಿ ಆಯ್ತಾ ಇರಲಿಲ್ಲ. ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಸಿಗ್ತಾ ಇರಲಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ನೀವು, ಇದನ್ನ ಅರ್ಥ ಮಾಡ್ಕೋಬೇಕು. ಖರ್ಗೆ ಅವರ ಕಾಂಟ್ರಿಬ್ಯೂಷನ್ ಏನು? ಇಡೀ ದೇಶದಲ್ಲಿ ಯಾವ ರಾಜ್ಯಕ್ಕೂ ಕೂಡ ವಿಶೇಷ ಸ್ಥಾನಮಾನ ಕೊಡ್ತಕ್ಕಂಥ ಕೆಲಸ ಆಗಿಲ್ಲ. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ, ಅಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿರುವಾಗ, ಅವತ್ತು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದಂತ ಯಾರವರು?
ಅದ್ವಾನಿಯವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಅದ್ವಾನಿಯವರು, ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಂತ ಅದ್ವಾನಿಯವರು ಎಸ್ ಎಂ ಕೃಷ್ಣ ಅವರಿಗೆ ಪತ್ರ ಬರೀತಾರೆ, ತ್ರೀ ಸೆವೆಂಟಿ ಒನ್ ಜೆ ಮಾಡಕ್ ಸಾಧ್ಯ ಇಲ್ಲ. ಬೇರೆ ರಾಜ್ಯದವರೆಲ್ಲ ಕೇಳ್ಬಿಡ್ತಾರೆ. ಯಾರು ಇದ್ರು ಹೇಳಿದವರು? ಮಿಸ್ಟರ್ ಅದ್ವಾನಿ. ಮಿಸ್ಟರ್ ಅದ್ವಾನಿ ಯಾವ ಪಕ್ಷಕ್ಕೆ ಸೇರಿದವರು? ಬಿಜೆಪಿ ಪಕ್ಷಕ್ಕೆ. ಅವ್ರಿಗೆ ಓಟ್ ಹಾಕ್ತೀರಾ ಹೇಳಿ ನೋಡೋಣ? ಓಟ್ ಹಾಕ್ತೀರಾ? I am not ಚುನಾವಣೆಗೋಸ್ಕರ ಈ ಮಾತುಗಳನ್ನ ಹೇಳ್ತಾ ಇಲ್ಲ. There is a document written by Mister Advani. There is a letter written by Mister Advani. ನೀವು ಮರ್ತು ಬಿಟ್ರೆ ಏನ್ ಮಾಡೋದು ಇದನ್ನೆಲ್ಲ? ಇದನ್ನೆಲ್ಲ ಮರ್ತು ಬಿಟ್ರೆ ಏನ್ ಮಾಡ್ಬೇಕು? ಯಾವ ಕಾರಣಕ್ಕೂ ಕೂಡ ಹೈದರಾಬಾದ್ ಕರ್ನಾಟಕದ ಜನ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮರಿಬಾರದು. ಮಲ್ಲಿಕಾರ್ಜುನ ಖರ್ಗೆ ಅವರ ಕೊಡುಗೆಯನ್ನ ಮರಿಬಾರದು. ಇವತ್ತು ಅಜಯ್ ಸಿಂಗ್ ಇಲ್ಲೇ ಇದ್ದಾರೆ, ಅವರನ್ನ K K R D B ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಎಷ್ಟು ಕೋಟಿ ರೂಪಾಯಿಯಪ್ಪ ಇರೋದು? ಐದು ಸಾವಿರ ಕೋಟಿ. ಯಾರಿಂದ ಗೊತ್ತಪ್ಪ? ಆ? ಯಾರಿಂದ ಗೊತ್ತು? ಆರು ಜಿಲ್ಲೆಗಳಿಗೆ ಐದು ಸಾವಿರ ಕೋಟಿ ವಿಶೇಷ ಅನುದಾನ ಯಾರಿಂದ ಬಂತು? ಇವತ್ತು ಡಾಕ್ಟರ್ಗಳಾಗಿದ್ರೆ, ಇಂಜಿನಿಯರ್ಗಳಾಗಿದ್ರೆ, ಪ್ರೊಫೆಸರ್ಗಳಾಗಿದ್ರೆ, ತಹಸೀಲ್ದಾರ್ಗಳಾಗಿದ್ರೆ, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ರೆ ಅದು ಮಲ್ಲಿಕಾರ್ಜುನ ಖರ್ಗೆ ಅವರ ಕೊಡುಗೆ. Three seventy one three seventy one J ಆದ ಪರಿಣಾಮ. ಇದನ್ನ ಅವ್ರನ್ನ ಸೋಲ್ಸಿದ್ರಲ್ರಿ. ನೀವೇ ಹೇಳಿಯಪ್ಪ, ನೀವು ಆತ್ಮ ಆತ್ಮಾವಲೋಕನ ಮಾಡ್ಕೊಳ್ಳಿ. ಸೋಲ್ಸಿದ್ ಸರಿನಾ ಇಲ್ವಾ? ಜಾಧವ್ ಗೆಲ್ಸಿದ್ದು ಸರಿನಾ ಇಲ್ವಾ? ಜಾಧವ್ ಉಪಯೋಗಕ್ಕೆ ಬಂದಿದಾರ? ನಿಮ್ಮ ಉಪಯೋಗಕ್ಕೆ ಬಂದಿದಾರ? ಬಂದಿಲ್ಲ. ಬಂದಿಲ್ಲ ಆದ್ಮೇಲೆ ನಮ್ಮ ಕಾಂಗ್ರೆಸ್ ಈ ಸಾರಿ ಗೆಲ್ಲಿಸ್ಬೇಕಲ್ಲ. ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಮಾಧಾನ ಆಗ್ಬೇಕಾದ್ರೆ, ತೃಪ್ತಿ ಆಗ್ಬೇಕಾದ್ರೆ ಈ ಸಾರಿ ಜಾಧವ್ ಅವರನ್ನ ಸೋಲಿಸಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಿದಾಗ ಮಾತ್ರ ಮಲ್ಲಿಕಾರ್ಜುನ ಖರ್ಗೆಯವರ ಕೆಲಸವನ್ನ ಅವರ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಅದು ಸಾರ್ಥಕ ಆಗ್ಬೇಕಲ್ಲ. ನೀವು ಓಟ್ ಹಾಕ್ಲಿ ಅಂತ ಮಾಡ್ಲಿಲ್ಲ ಅವರು. ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ, ಶಿಕ್ಷಣ ಇಲ್ಲ, ಆರೋಗ್ಯ ಇಲ್ಲ, ಜನರು ಬಡತನದಲ್ಲಿದ್ದಾರೆ. ಅವ್ರಿಗೋಸ್ಕರ ಹೋರಾಟ ಮಾಡಬೇಕು, ಅವರಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅಂತೇಳಿ ಅವರು ಮಾಡದಂತ ಹೋರಾಟ. ಇದನ್ನು ನೀವು ನೆನ್ಕೊಳ್ಳದೆ ಹೋದರೆ, ಗುರುತಿಸದೆ ಹೋದರೆ ಯಾರಿಗ ಅನ್ಯಾಯ ಆಗ್ತದೆ? ಯಾರಿಗ ಅನ್ಯಾಯ ಆಗ್ತದೆ? ನಿಮಗೆ ಅನ್ಯಾಯ ಆಗೋದು, ನಿಮಗೆ ಅನ್ಯಾಯ ಆಗೋದು. ಅದರಿಂದ ಈ ಸಾರಿ ಆದರೂ ಕೂಡ ನೀವು ಮಾಡಿದಂಥ ತಪ್ಪನ್ನ ಮತ್ತೆ ಮಾಡಕ್ ಹೋಗ್ಬೇಡಿ, ಮತ್ತೆ ಮಾಡಕ್ ಹೋಗ್ಬೇಡಿ. ಜೇವರ್ಗಿನಲ್ಲಿ, ಅಫ್ಜಲ್ಪುರದಲ್ಲಿ ಬಹಳ ಲೀಡ್ ಕೊಟ್ಬಿಟ್ರು ಕಳೆದ ಸಾರಿ ಅಲ್ಲ. ಏನಪ್ಪ ಅಜಯ್ ಸಿಂಗ್, ಯಾವ ಲೀಡ್ ಆಗ ಬಹಳ ಲೀಡ್, ಬಿಜೆಪಿಗೆ ಲೀಡ್ ಆಗೋಯ್ತು. I don't know ಯಾಕೆ ಬಿಜೆಪಿ ವೋಟ್ ಹಾಕ್ತೀನಿ ಅಂತ ನನಗಂತೂ ಗೊತ್ತಿಲ್ಲ. ವೈ ಬಿಜೆಪಿ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ, ಒಂದು ಧರ್ಮದ ಜನರ ಮೇಲೆ ಇನ್ನೊಂದು ಧರ್ಮದ ಎತ್ಕೆಟ್ಟದು, ದ್ವೇಷ ಬಿತ್ತದು, ಅದಕ್ಕೋಸ್ಕರ ಓಟ್ ಹಾಕ್ತೀರಾ? ಅದಕ್ಕೋಸ್ಕರ ಓಟ್ ಹಾಕ್ತೀರಾ? ದಯಮಾಡಿ ಅದನ್ನ ಓಟ್ ಹಾಕ್ಲಿಕ್ಕೆ ಹೋಗ್ಬೇಡಿ. ದೇಶ ನೆಮ್ಮದಿಯಿಂದ ಇರ್ಬೇಕಲ್ಲ, ಶಾಂತಿಯಿಂದ ಇರ್ಬೇಕಲ್ಲ. ಕುವೆಂಪು ಅವರು ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ನಮ್ಮ ಸಮಾಜ, ನಮ್ಮ ದೇಶ. ಇದನ್ನ ಕುವೆಂಪು ಅವರು ಹೇಳಿರ್ತಕ್ಕಂಥದ್ದು, ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ಅದಕ್ಕೋಸ್ಕರ ಅಸಮಾನತೆಯನ್ನು ತೊಡೆದಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ದೇಶ, ಈ ರಾಜ್ಯದ ಬಡವರು, ಮಹಿಳೆಯರು, ರೈತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು, ಇವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಅನ್ನೋ ಕಾರಣಕ್ಕೋಸ್ಕರ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದು. ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ರು. ಈಗ ಬಡವರ ಕೈನಲ್ಲಿ ದುಡ್ಡಿರ್ಬೇಕಾ ಬೇಡ? ದುಡ್ಡಿಲ್ದೆ ಹೋದ್ರೆ ಅವರು ಅಂಗಡಿಗೆ ಹೋಗಕ್ಕಾಗತ್ತಾ? ಬಟ್ಟೆ ಅಂಗಡಿಗೆ ಹೋಗಕ್ಕಾಗತ್ತಾ? ದಿನಸಿ ಅಂಗಡಿಗೆ ಹೋಗಕ್ಕಾಗತ್ತಾ? ಒಡವೆ ಮಾಡಿಸ್ಕೊಳಕ್ಕಾಗತ್ತಾ?
ನಾನು ಇವತ್ತು ಒಂದು ವಿಡಿಯೋ ನೋಡಿದೆ ವಿಡಿಯೋ ನೋಡಿದೆ ಒಬ್ಬ ಹೆಣ್ಮಗಳು ವಯಸ್ಸಾಗಿರೋರು ಮಾತಾಡ್ತಾ ಇದ್ಲು. ನೀ ಯಾರಿಗೆ ಓಟ್ ಹಾಕ್ತೀಯಮ್ಮ? ಸಿದ್ದರಾಮಯ್ಯನವ್ರಿಗೆ ಓಟ್ ಹಾಕ್ತೀನಿ. ಯಾವ ಪಾರ್ಟಿಗೆ ಓಟ್ ಹಾಕ್ತೀನಿ? ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕ್ತೀನಿ. ಯಾಕಂತಂದ್ರೆ ಸಿದ್ದರಾಮಯ್ಯನವರ ಸರ್ಕಾರ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟದ್ರಿಂದ ಅದನ್ನೆಲ್ಲ ಉಳಿಸಿ ಈಗ ಚಿನ್ನದ ಸರ ಮಾಡಿಸ್ಕೊಂಡಿದ್ದೀನಿ. ಅವ್ರು ಹೇಳದ್ದು, ನಾನು ಹೇಳಿರೋದಲ್ಲ. ನೋಡಿ ಬೇಕಾದ್ರೆ ಇದರಲ್ಲಿ ಮೊಬೈಲ್ನಲ್ಲಿ ನೋಡಿ, ಮೊಬೈಲ್ನಲ್ಲಿ ನೋಡಿ. ನಾನು ಅರಸೀಕೆರೆಗೆ ಹೋಗಿದ್ದೆ. ಅರಸೀಕೆರೆಯಲ್ಲಿ ಹಿಂಗೆ ಭಾಷಣ ಮಾಡಿ ಕೆಳಕ್ಕಿಳಿದೆ. ಒಬ್ಬ ಹೆಣ್ಮಗಳು, ಮಧ್ಯ ವಯಸ್ಕಳು, ಹೂನಾರ ಹಿಡ್ಕೊಂಡು ನಿಂತಿದ್ರು. ನಾನು ಇದೇನಮ್ಮ ಹೂನಾರ ಆಯಿತು, ಹೂವಿಲ್ಲ ಬರೀ ಇದನ್ನ ಕಟ್ಟಿದೆಯಲ್ಲ ಅಂತ ಹೇಳಿದೆ. ಎಲ್ಲ ನಾನು ಟಿಕೆಟ್ ತಗೊಂಡಿರೋದು ಸರ್, ದುಡ್ಡು ಕೊಟ್ಟಿಲ್ಲ, ಬೇರೆ ಬೇರೆ ಸ್ಥಳಗಳಿಗೆಲ್ಲ ಪ್ರವಾಸ ಮಾಡಿದ್ದೀನಲ್ಲ, ನೀವು ಬಸ್ ಫ್ರೀ ಮಾಡಿದ್ದೀರಲ್ಲ, ಆ ಟಿಕೆಟ್ಗಳನ್ನೆಲ್ಲ ಸೇರಿಸಿ ನಿಮಗೆ ಹೂನಾರ ಮಾಡಿ ಹಾಕೋಣ ಅಂತ ಬಂದಿದ್ದೀನಿ ಅಂತ ಹೇಳಿದೆ. It's a fact, it's a fact, it's a fact. ಇದಕ್ಕಿಂತ ಖುಷಿ ಕೊಡ್ತಕ್ಕಂಥದ್ದು ಏನಿದೆ? ಹೆಣ್ಮಕ್ಳು ಇದ್ದೀರಾ ಇಲ್ಲಿ? ಸುಮಾರು ಎರಡು ಕೋಟಿ ಮಹಿಳೆಯರು, ಎರಡು ಕೋಟಿ ಮಹಿಳೆಯರು ಜೂನ್ ಹನ್ನೊಂದನೇ ತಾರೀಕು ನಾವು ಚಾಲನೆ ಕೊಟ್ಟ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಹನ್ನೊಂದನೇ ತಾರೀಕು ಚಾಲನೆ ಕೊಟ್ಟ. ಇವತ್ತವರೆಗೆ ಎರಡು ಕೋ ಅಲ್ಲ ಇನ್ನೂರು ಕೋಟಿ ಮಹಿಳೆಯರು, ಎರಡು ನೂರು ಕೋಟಿ ಮಹಿಳೆಯರು ಫ್ರೀಯಾಗಿ ಬಸ್ನಲ್ಲಿ ಇಡೀ ರಾಜ್ಯ ತುಂಬ ಓಡಾಡಿದ್ದಾರೆ. ಹೌದಲ್ಲ? ಹೌದಲ್ವೇನ್ರಿ? ಆ ದುಡ್ಡೆಲ್ಲ ಉಳಿತಾಯ ಆಯ್ತಲ್ವಾ? ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಲ್ವಾ? ನಿಮಗೆ ಫ್ರೀ ಕರೆಂಟ್ ಕೊಡ್ತಾ ಇದೀವಲ್ಲ, ಅದು ದುಡ್ಡೆಲ್ಲ ಉಳಿತಾಯ ಆಯ್ತಾ ಇದೆಯಲ್ಲ? ಅನ್ನಭಾಗ್ಯ ಕಾರ್ಯಕ್ರಮಕ್ಕೆ ತಿಂಗಳಿಗೆ ಒಂದು ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದೀವಲ್ಲ, ಅದು ಉಳಿತಾಯ ಆಯ್ತಾ ಇದೆಯಲ್ಲ? ನಿರುದ್ಯೋಗಿ ಪದವೀಧರರಿಗೆ ಮೂರ್ ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾ ಇದೀವಲ್ಲ, ಅದು ಉಳಿತಾಯ ಆಯ್ತಾ ಇದೆಯಲ್ಲ? ಒಂದು ತಿಂಗಳಿಗೆ ಐದರಿಂದ ಆರು ಸಾವಿರ ರೂಪಾಯಿ ಇವತ್ತು ಬಡವರ ಕೈಗೆ ಹೋಗ್ತಾ ಇದೆ. ಐದರಿಂದ ಆರು ಸಾವಿರ ರೂಪಾಯಿ ನಿಮ್ಮ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಯ್ತಲ್ಲ.
ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಯ್ತಲ್ಲ. ಈಗಾಗಲೇ ಖರ್ಗೆಯವರು, ನಾನು ಹೇಳಕ್ ಹೋಗಲ್ಲ, ಖರ್ಗೆಯವರು ಎ I C C ಇಂದ ಏನೇನು ಹೇಳಿದ್ದಾರೆ, ಏನೇನು ಗ್ಯಾರಂಟಿಗಳನ್ನು ಹೇಳಿ ಹೇಳಿದ್ದಾರೆ, ಜನರ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ರಾಹುಲ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಸೈನ್ ಮಾಡಿ ಆ ಗ್ಯಾರಂಟಿ ಕಾರ್ಡ್ಗಳನ್ನು ಹಂಚಿರೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನಾನು ಅವನ್ನೆಲ್ಲ ಹೇಳಕ್ ಹೋಗೋದಿಲ್ಲ. ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷ ಯಾವಾಗ ಅಧಿಕಾರದಲ್ಲಿದೆ ಎಲ್ಲ ಕಾಲದಲ್ಲೂ ಕೂಡ ಸಾಮಾಜಿಕ ನ್ಯಾಯ ಮಾಡ್ತಕ್ಕಂಥ, ಸರ್ವರಿಗೂ ಸಮಪಾಲು ಸಮಬಾಳನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿಯೇ ಹೊರತು ಬಿಜೆಪಿ ತರ ಸುಳ್ಳು ಹೇಳ್ಕೊಂಡು ಸುಳ್ಳು ಭ್ರಮೆಗಳನ್ನು ಹುಟ್ಟಿಸಿ ಭ್ರಮಾಲೋಕದಲ್ಲಿ ಜನ ತೇಲಾಡೋ ರೀತಿಯಲ್ಲಿ ಮಾಡಿಲ್ಲ. ಬರೀ ನಾವು ಕನಸುಗಳನ್ನು ಬಿತ್ತಲ್ಲ, ಕನಸುಗಳನ್ನ ಬಿತ್ತಿದ ಮೇಲೆ ನನಸು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಬರೀ ಕನಸುಗಳನ್ನು ಬಿತ್ತದಲ್ಲ, ಬಿಜೆಪಿಯವರು ಕನಸುಗಳನ್ನು ಬಿತ್ತಾರೆ, ನನಸು ಮಾಡಲ್ಲ, ನನಸು ಮಾಡಲ್ಲ. ಈಗ ಹೇಳಿ ಯಾರಿಗೂ ಓಟ್ ಹಾಕ್ಬೇಕು ಅಂತ ಹೇಳಿ ನೀವೇ ಯೋಚನೆ ಮಾಡಿ. ಆ ಖರ್ಗೆ ಅವರು ಆ ಸೋಲಿನ ಕಹಿಯನ್ನ ಮರಿಬೇಕಾದ್ರೆ, ಸೋಲಿನ ಕಹಿಯನ್ನ ಮರಿಬೇಕಾದ್ರೆ ಇಲ್ಲಿ ಗುಲ್ಬರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಗೆದ್ದಾಗ ಮಾತ್ರ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಈಗಲಾದ್ರೂ ನಿಮ್ಮಲ್ಲಿ ಕೈ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೀನಿ, ಕಾಂಗ್ರೆಸ್ ಅಭ್ಯರ್ಥಿಗೆ ಓಟ್ ಹಾಕಿ ಗೆಲ್ಲಿಸಿ. ಗೆಲ್ಲಿಸ್ತೀರಿ ಅಲ್ವಾ? ಗೆಲ್ಲಿಸ್ತೀರಿ ಅಲ್ವಾ? ಗೆಲ್ಲಿಸ್ತೀರಿ ಅಲ್ವಾ? ನಿಮ್ಮೆಲ್ರಿಗೂ ನಮಸ್ಕಾರ.